ಮೋಸ್ಟ್ಲಿ ಕರ್ಮ is back ಅನಿಸುತ್ತೆ. ಅವರು ಸುಮ್ಮನೆ ಅದು ಪ್ರಚಾರದ ಗೀಳಿಗೆ ಪ್ರಚಾರ ತಗೊತಾ ಇದ್ದಾರೆ ಅಷ್ಟೇ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಂದು ಕೋಚಿಮುಲ್ ಹಾಲು ಖರೀದಿ ದರ ಇಳಿಕೆ ವಿಚಾರವಾಗಿ ಸಂಸದ ಡಾ.ಕೆ.ಸುಧಾಕರ್ ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳೊಂದಿಗೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಸಂಸದ ಸುಧಾಕರ್ರ ಹೋರಾಟಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಕ್ರಿಯಿಸಿರುವ ಶಾಸಕ ಪ್ರದೀಪ್ ಈಶ್ವರ್, ಕರ್ಮ is back. 4 ವರ್ಷದ ಹಿಂದೆ ನಾನು ಅದೇ ಜಾಗದಲ್ಲಿ ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡಿದ್ದೆ. ಈಗ ಅದೇ ಜಾಗದಲ್ಲಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ, ಮಾಡಲಿ ಸಂತೋಷ. ರೈತರ ಪರ ನಾವು ನಮ್ಮ ಸರ್ಕಾರ ಕೂಡ ಇದ್ದೇವೆ. ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳ ಆಗಿರುವ ಹಿನ್ನೆಲೆಯಲ್ಲಿ ದರ ಕಡಿತ ಮಾಡಲಾಗಿದೆ. ಇದು ತಾತ್ಕಾಲಿಕ. ನಾವು ರೈತರ ಪರ ನಿಲ್ಲಲಿದ್ದೇವೆ. ಸರ್ಕಾರಕ್ಕೆ ದರ ಕಡಿತ ಆದೇಶ ವಾಪಸ್ ಪಡೆಯಬೇಕು ಅಂತ ಒತ್ತಾಯಿಸಲಿದ್ದೇವೆ. ಎಚ್ಎನ್ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣಕ್ಕೆ ಸೆಷನ್ನಲ್ಲಿ ಪ್ರಶ್ನೆ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಡಾಕ್ಟರ್ ಎಂಸಿ ಸುಧಾಕರ್ ನಾನು ಇಬ್ಬರೂ ಜಿಲ್ಲೆಯ ರೈತರ ಪರ ಯಾವಾಗಲೂ ಇರ್ತೇವೆ ಅಂದ್ರು.
ನನಗೆ ಬೆಳಗ್ಗೆ ಆ ಪ್ರತಿಭಟನೆ ನೋಡಿ 4 ವರ್ಷದ ಹಿಂದೆ ಕಣ್ಮುಂದೆ ಒಂದು ಚಿತ್ರ ಬಂತು. ನಾನು ಅಲ್ಲಿ ಹೋರಾಟಕ್ಕೆ ಕೂತಿದ್ದೆ, ಅವ್ರು ಶಾಸಕರಾಗಿದ್ದರು. ಇವತ್ತು ನಾನು ಶಾಸಕನಾಗಿದ್ದೀನಿ, ಅಲ್ಲಿ ಅವ್ರು ಹೋರಾಟಕ್ಕೆ ಕೂತಿದ್ದಾರೆ. ಮೋಸ್ಟ್ಲಿ ಕರ್ಮ is back ಅನಿಸುತ್ತೆ. ಬಟ್ ಆದರೂ ಅವ್ರು ಹೋರಾಟ ಮಾಡೋದು ಅವ್ರ ಧರ್ಮ, ಅದು ಮಾಡಲಿ. ನಾನು ಹೇಳೋದಿಷ್ಟೇ, ರೈತರ ಪರವಾಗಿ ನಾವಿದ್ದೀವಿ, ರೈತರ ಪರ ಧ್ವನಿ ಎತ್ತೀವಿ. ನಾನು ರೈತರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀನಿ. ಇವನ್ ಮೂರನೇ ಹಂತದ ಶುದ್ಧೀಕರಣದ ಬಗ್ಗೆ ಕೂಡ ನಾನು ಈಗಾಗಲೇ ಪ್ರಶ್ನೆಯನ್ನು ರೈಸ್ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ರೈತರ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಅವ್ರ ಪರವಾಗಿ ಇದ್ದೀವಿ.
ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.